ಗುರುವೇ ಪುಟ್ಟಯ್ಯ ಆ ಆ.
ಅಜ್ಜಿ, ನಿಮ್ಮ ಹೆಸರೇನಂದ್ರಿ?
ಶಾರದಾ ಕಮಲ್.
ಈಗ ಏಜ್ ಎಷ್ಟು ನಿಮಗೆ?
ಎಪ್ಪತ್ತು.
ಎಪ್ಪತ್ತು.
ಹ್ಞೂ
ನೀವು ಹಂಸನೂರಿನ ಹಿರಿಯ ಕಲಾವಿದರಲ್ಲಿ ನೀವು ಒಬ್ಬರು. ಭಾಳ ಎಷ್ಟು ವರ್ಷದಿಂದ ನಾಟಕಗಳಲ್ಲಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ ನೀವು?
ಹಾಂ, ಹೌದು. ಪ್ರಾರಂಭ ಆದದ್ದು ಹತ್ತು ವರ್ಷದವ್ರು ಇದ್ದಾಗನ ಪ್ರಾರಂಭ ಮಾಡೀವಿ ರೀ.
ಹ್ಞೂ
ಆವಾಗ ಹತ್ತು ವರ್ಷದಾಗಿದ್ದಾಗ ನಮ್ಮ ತಾಯಿಯವ್ರು ಹೊಕ್ಕಿದ್ರು ನಾಟಕಕ್ಕೆ.
ಹ್ಞೂ
ಇಲ್ಲಿ ಫೋಟೋ ಐತಲ್ಲ.
ಅವರು ನಾಟಕ ಕಲಾವಿದೆಯರು, ಅವರು ಮಾಡ್ತಿದ್ರು.
ಹಾಂ ಹಾಂ.
ಹ್ಞೂ ರೀ. ಹಾಂ.
ಅವರು ಮತ್ತು ನಾವು ಹೋದಾಗ ಹಿಂಬಾಲ್ ಕರ್ಕೊಂಡು ಹೊಕ್ಕಿದ್ರು ನನ್ನ.
ಹ್ಞೂ.
ಡ್ಯಾನ್ಸ್ ಪಾನ್ಸ್ ಮಾಡಕ್ಕೆ ಹಚ್ತಿದ್ರು. ಡ್ಯಾನ್ಸ್ ಮಾಡ್ಕೊತ ಮಾಡ್ಕೊತ ಪಾರ್ಟ್ ಮಾಡಕತ್ತಿದ್ದೀವಿ ರೀ. ಅವಾಗ ಮೊದಲು ಸಾಮಾಜಿಕ ಮಾಡಿದ್ದೀವಿ ರೀ.
ಹಾಂ.
ಅಣ್ಣ ತಂಗಿ, ಪುತ್ಥಳಿ ಅಂಥವು ಹೂವು ಗದಗಿನ ಹೂಗಾರ ಕೃತ ಇದ್ದವು ನೋಡಿರಿ.
ಹ್ಞೂ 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 ಹ್ಞೂ
ಕಿರುಣಿಗೆ ಕೃತ ಅದು ಅಣ್ಣ ತಂಗಿ ಅಂತಂದು, ಪುತ್ಥಳಿ, ವಾತ್ಸಲ್ಯ, ಪ್ರೇಮ ಪಂಜರ, ನೂರಾರು ನಾಟಕ ಅದಾವೆ ರೀ ಅವು ಸಾಮಾಜಿಕ.
ಹ್ಞೂ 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 ಹ್ಞೂ
ಆಮೇಲೆ ಇತ್ತಿತ್ಲಾಗಿ ಇತ್ತಿತ್ಲಾಗಿ ಮತ್ತು ವಯಸ್ಸು ನಡು ವಯಸ್ಸಿಗೆ ಬಂದಿಂದ ಆವಾಗ ಇವು ನಾ ಪೌರಾಣಿಕ ಮಾಡಕತ್ತಿದ್ದೀನಿ ರೀ.
ಹ್ಞೂ.
ಕುರುಕ್ಷೇತ್ರ, ಅಕ್ಷಯಾಂಬರ, ಚಿತ್ರಾಂಗದ, ರಕ್ತರಾತ್ರಿ, ತ ಎಚ್ ಎಮ್ ನಾಯಕ, ಇದು ಟಿಪ್ಪು ಸುಲ್ತಾನ.
ಯಾಕೆ ಕಂಪ್ನಿ ಒಳಗೆ ಇದ್ರಾ ನೀವು?
ಇಲ್ಲ, ಅಮೇಚೂರ ಮಾಡ್ಕೊತ ಮಾಡ್ಕೊಂಡ ಒಂದು ಸ್ವಲ್ಪ ಸ್ವಲ್ಪ ದಿವಸ ಕಂಪ್ನಿಗೆ ಹೋಗೀವಿ ರೀ.
ಯಾವ ಕಂಪ್ನಿ ಒಳಗೆ ಮಾಡಿದ್ರಿ?
ಸಿಪುತ್ರಯ್ಯನರ್ ಅಂತಂದು
ಹ್ಞೂ
ಅದು ದೊಡ್ಡವಾಡ ಸಿಪುತ್ರಯ್ಯನರನ ಐತೆ ನೋಡಿರಿ.
ಹ್ಞೂ
ಹಂಗೆ ಒಂದು ಸ್ವಲ್ಪ ಟೆಂಪ್ರವರಿ ಅದು ಹಂಗೆ ಕರ್ಕೊಂಡು ಹೋಕ್ಕಿದ್ರು ಅವ್ರ ಕಂಪ್ನಿ. ಮತ್ತು ಕೊಪ್ಪರ ಕಂಪ್ನಿ ಅಂತಂದು ತೆಳಗಡೆಯಲ್ಲಿದ್ದದು ಅವರು ಒಂದು ಎಂಟು ತಿಂಗಳು ಅವ್ರ ಕಂಪ್ನ್ಯಾಗಿದ್ವಿ.
ಹ್ಞೂ. ಆದರೆ ಈ ರೈತಾಪಿ ಜನ ಮಾಡುವಂಥ ಹಳ್ಳಿಗಳಿಗೆ ಹೋಗಿ ಮಾ ನಾಟಕ ಮಾಡಿದ್ದೆ ಭಾಳ ನೀವು.
ಹ್ಞೂ, ಅದೇ ಭಾಳ ರೀ ಅಮೇಚೂರ.
ಅಂಥದ್ದೇ ಭಾಳ ಅವಾಗ.
ಹ್ಞೂ,
ಅವಾಗೆಲ್ಲ ಕುರುಕ್ಷೇತ್ರ ಇವನ್ನೆಲ್ಲ ಅವೆಲ್ಲ ಮಾಡ್ತಿದ್ರು ಅವ್ರು ಅವಾಗ.
ಮಾಡ್ತಿದ್ರು, ಈಗೂ ಮಾಡ್ತಾರೆ.
ಅವಾಗೆಲ್ಲ ಈಗ ಮಾಡ್ತಾ ಆದ್ರೆ ಕಡಿಮೆ.
ಈಗ ನಾಲ್ಕು ವರ್ಷದಿಂದನ ಮಾಡಿ ಬಂದೀನಿ ರೀ.
ಹ್ಞೂ ಹ್ಞೂ
ಇಲ್ಲೇ ಕೋ ಕ್ಯಾಡ್ ಅಂತೈತಿ, ಅಲ್ಲೇ ಈ ಪೌರಾಣಿಕ ನಾಟಕ ಒಂದು ಸ್ವಲ್ಪ ಜಾಸ್ತಿ ಆಡೋದು.
ಹ್ಞೂ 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 ಹ್ಞೂ.
ಮೊದ್ಲಿನ ಮಂದಿ ಆಡ್ತಿದ್ರು, ಈಗ ಮತ್ತು ಈಗಿನವರು ಕಲ್ತಾರ. ಈಗ ನಾಲ್ಕು ವರ್ಷ ಆತು ನೋಡಿರಿ.
ಯಾವ ಪಾತ್ರ ಮಾಡ್ತಿದ್ರಿ ನೀವು?
ಕುರುಕ್ಷೇತ್ರ ದ್ರೌಪದಿದು ರೀ.
ಹಾಂ.
ಕುರುಕ್ಷೇತ್ರದೊಳಗೆ ದ್ರೌಪದಿದು, ರಕ್ತರಾತ್ರಿ ಒಳಗೆ ದ್ರೌಪದಿದು ಮಾಡೀನಿ, ಅಕ್ಷಾಂಬರದೊಳಗೆ ದ್ರೌಪದಿದು.
ಹ್ಞೂ. ಕಂದಗಲ್ ಹನುಮಂತರಾಯರು ನೋಡಿದಿರಿ ನೀವು?
ನೋಡಿಲ್ಲ ರೀ, ನೋಡಿಲ್ಲ.
ನೋಡಿಲ್ಲ.
ಅವ್ರ ಕೃತ ಇವು ಮಾತಂಗ ಕನ್ಯಾ ಅವ್ರ ಕೃತನ ರೀ ಇವು.
ಅದೇ ಅವರೇ ಬರ್ದಿದ್ದೀವಲ್ಲ ನಾಟಕ. ಹಾಂ ಹಾಂ. ಹೌದು.
ಪೌರಾಣಿಕ ಮತ್ತು ಅವು ಐತಿಹಾಸಿಕ ಅಂತಂದು ಟಿಪ್ಪು ಸುಲ್ತಾನ, ಎಚ್ ಎಮ್ ನಾಯಕ, ಅವು ಐತಿಹಾಸಿಕ ನಾಟಕ ಅವನ್ನೂ ಮಾಡೀವಿ.
ಹ್ಞೂ ಹ್ಞೂ. ನಿಮ್ದು ಅಗದಿ ಪ್ರಸಿದ್ಧವಾದ ಪಾತ್ರ ಯಾವುದು?
ಅವು ಮತ್ತು ಆವಾಗ ಮಾ ಎಲ್ಲ ಮಾಡ್ತಿದ್ವಿ ಬಿಡಿರಿ, ಒಂದೇ ಅಂತಿಲ್ಲ.
ಹ್ಞೂ
ಈ ಸಾಮಾಜಿಕ ನಡುದೊಳಗೆ ಮೊದಲು ಮತ್ತು ಸಣ್ಣವ್ರು ಇದ್ವಿ, ಆಸ್ಪತ್ರೆ ಮಾಡ್ಕೊತ ಮಾಡ್ಕೊತ ಬಂದ್ವಿ.
ಹ್ಞೂ
ಆಸ್ಪತ್ರೆಗಿಂದ ಆಮೇಲೆ ಖಳನಾಯಕಿ ಮತ್ತು ಹೀರೋಯಿನಿ, ಹಿಂಗೆ ವಯಸ್ಸು ಹೋದಂಗೆಲ್ಲ ಹೀರೋಯಿನಿ ಪಾತ್ರ ಕೊಡಕತ್ತಿದ್ರು.
ಹ್ಞೂ
ವಯಸ್ಸಿನಾಗ ಮತ್ತು ಕಾಮಿಡಿ ಅದು ಮಾಡ್ತಿದ್ವಿ. ಎಲ್ಲ ಅಷ್ಟು ಮಾಡೀವಿ ರೀ, ಇವು ಅಂತಂದೇನಿಲ್ಲ.
ಹ್ಞೂ.
ನಮಗೆ ಯಾವ ಬರ್ತಾವೆ ಮಾಡ್ಕೊತ ಬಂದೀವಿ ರೀ.
ಯಾಕೆ ಕ ಹಂಸನೂರಾಗ ಯಾಕೆ ಕಲಾವಿದರು ಭಾಳ ಜನ ಇದ್ದಾರೆ ಇಲ್ಲಿ? ಏನು ವಿಶೇಷ?
ಅದು ಏನು ಭಾಳ ದಿವಸದಿಂದ ಬಂದೈತೆ ರೀ ಇದು ಕಲಾ.
ಹಾಂ
ನಮ್ಮ ಅಜ್ಜ ಮುತ್ಯ, ನಮ್ಮ ನಮ್ಮಪ್ಪ ಇಲ್ಲಿ ನಮ್ಮಪ್ಪ ನಮ್ಮಪ್ಪನ ತಾಡಿಯವರೆಲ್ಲ ಪಾರಿಜಾತ ಮಾಡ್ತಿದ್ರಂತೆ ರೀ.
ಹಾಂ ಹ್ಞೂ ಹ್ಞೂ
ಅವರಿಂದ ನಮ್ಮವರು ಅವರು ಇದು ನಾಟಕ ಮಾಡಕತ್ತಾರ, ಅವರಿಂದ ನಾವು ಹಿಂಗೆ ಭಾಳ ದಿವಸದಿಂದ ಇಲ್ಲಿ ಕಲಾ ಐತ್ರಿ.
ಹ್ಞೂ.
ಹ್ಞೂ
ಇಲ್ಲಿ ಕಲಾವಿದೆಯರಷ್ಟೇ ಇದ್ದಾರೆ ಅಂದರೆ ಹೆಣ್ಮಕ್ಳು ನೀವೇ ಇದ್ದೀರಿ, ಬಟ್ ಗಂಡು ಮಕ್ಕಳು ಯಾರು ಕಲಾವಿದರು ಯಾರು ಇಲ್ವಾ ಇಲ್ಲಿ?
ಹಾಂ, ಹೆ ಗಂಡು ಮಕ್ಳು ಇಲ್ಲರಿ ಈಗೆಲ್ಲ.
ಇಲ್ಲ,
ಮೊದಲೇನೋ ಪಾರಿಜಾತ ಪಾರಿಜಾತ ಮಾಡಿದ್ರಂತ ನಮ್ಮ ಅಪ್ಪರು ಅದು.
ಮಾಡ್ತಿದ್ರು, ಆದರೆ ಕಲಾವಿದೆಯರಿಗೇ ಫೇಮಸ್.
ಅವರು ಹೋಗಿಂದ ಇವರು ಹೆಣ್ಮಕ್ಳ ಪಾತ್ರ ಮಾಡಕತ್ತಾರ. ಈಗೇನೈತಿ, ಈಗ ನಮ್ಮ ಮಕ್ಕಳು ಎಲ್ಲ ಇದು ಸಂಗೀತಕ್ಕಾಗಲಿ ಇದಕ್ಕಾಗಲಿ ಇದನ್ನು ಮಾಡಿಲ್ಲ.
ಹ್ಞೂ.
ಶಾಲೆ ಕಲಿಸ್ತು ಯಾರು ನೌಕರಿ ತೊಗೊಳೋರು ನೌಕರಿ ತೊಗೊಂಡಾರ, ಬಿಜಿನೆಸ್ ಮಾಡೋರು ಬಿಜಿನೆಸ್ ಮಾಡ್ತಾರೆ.
ಈ ನಿಮ್ಮ ನಂತರ ನಿಮ್ಮ ಮನೆಯೊಳಗೆ ಯಾರು ಕಲಾವಿದರಾಗಿ ಯಾರು ಇದ್ದಾರೆ?
ಈಗ ಮತ್ತು ಈಗ ನಾನು ನನ್ನ ನನ್ನ ಮುಂದೆ ನನ್ನ ಮಗಳು ಮಾಡಿದ್ಲು.
ಹೌದಾ?
ನನ್ನ ಮಗಳು ಅಲ್ಲಿಂದ ಈಗ ಮೊಮ್ಮಗಳು.
ಏನು ಏನು ಅವ್ರ ಹೆಸರೇನು?
ಯಾರ ಹೆಸ್ರು?
ಮೊಮ್ಮಗಳ ಹೆಸರು? ಮೊಮ್ಮಗಳ ಹೆಸರು
ಮಗಳ ಹೆಸರು ರೇಖಾ ಅಂತಂದು.
ಮಾಡ್ತಾರೆ ಈಗ ಪಾತ್ರ.
ಆಕೆ ಮಾಡಕ್ಕೆ ಮಾಡಿದ್ಲು. ಆಕೆ ಸ್ವಲ್ಪ ಪೀಸ್ ಮಾಡ್ರೊಳಗೆ ಈ ಹುಡುಗಿ, ಆ ಹುಡುಗಿನ ಮಾಡಕ್ಕೆ ಹಚ್ಚಿದ್ವಿ.
ಹ್ಞೂ
ಆಕೆ ಬಿಟ್ಲು. ಈಗ ಮೊಮ್ಮಗಳು ಮಾಡ್ತಾಳೆ.
ಹ್ಞೂ.
ಹ್ಞೂ
ಒಟ್ಟು ಕಲಾವಿದರು ನಿಮ್ಮ ತಂದೆ ಕಾಲದಿಂದ ಒಟ್ಟು ಮನ್ಯಾಗ ಇದ್ದಾರೆ ಅಂದಂಗೆ ಆಯ್ತು.
ಹಾಂ, ನಮ್ಮ ತಂದೆ ಕಾಲದಿಂದನೂ ಅದಾರ ರೀ.
ಹ್ಞೂ
ಈಗ ನಮ್ಮಲ್ಲಿದ್ದ ನಾನು ನನ್ನ ಮಗಳು ಬಿಟ್ವಿ.
ಹ್ಞೂ
ಮತ್ತು ವಯಸ್ಸಾಗಿಂದ ಮುಗೀತು ನೋಡಿರಿ. ಯಾರು ಈಗ ಕೇಳ್ತಾರೆ, ನಾ ಹದಿನಾಲ್ಕು ಹದಿನಾರು ವರ್ಷದ ಹುಡುಗಿಯರನ್ನ ಕೇಳ್ತಾರೆ.
ಹ್ಞೂ.
ಯಾರು ಕರ್ಕೊಂಡು ಹೋಕ್ಕಾರದು ವಯಸ್ಸಾದವ್ರನ್ನ? ಹಾಗಾಗಿ ಈಗ
ವಯಸ್ಸಾದ್ಮೇಲೆ ಕಲಾವಿದರ ಪರಿಸ್ಥಿತಿ ಭಾಳ ಕೆಟ್ಟ.
ಕೆಟ್ರಿ, ನಾವು ಭಾಳ ಕೆಟ್ರಿ. ಹೆಂಗಂತಂದ್ರೆ ಅವಾಗ ಎಪ್ಪತ್ತು ಹಿಂಗೆ ಅರವತ್ತು ಎಪ್ಪತ್ತು ಎಂಬತ್ತನೇ ಸಾಲ್ನಾಗ ಮಾಡಿದ್ರೆ ನಮಗೆ ನಾ ಡ್ಯಾನ್ಸಿಗೆ ಫಸ್ಟಿಗೆ ಸಣ್ಣಕಿದ್ದಾಗ ಡ್ಯಾನ್ಸಿಗೆ ನಮ್ಮವ್ವ ಅಲ್ಲೇನು ತಾ ನಾಟಕ ಹೋಗಿದ್ಲ, ಹೋದಾಗ ಡ್ಯಾನ್ಸ್ ಮಾಡಿದ್ರೆ ಎಷ್ಟು ಕೊಡ್ಬೇಕು ನಮ್ಗೆ ಪೇಮೆಂಟ್?
ಹ್ಞೂ ಹ್ಞೂ
ಇಪ್ಪತ್ತೈದು ರೂಪಾಯಿ ಕೊಡ್ತಿದ್ರು.
ಹ್ಞೂ
ಇಲ್ಲಿ ಬಂದರೆ ಯಾರು ಡ್ಯಾನ್ಸಿಗೆ ಬೇಕಂತ ಬಂದ ಕೂಡಲೇ ಕ ಹೊಕ್ಕಿದ್ವಲ್ಲ ರೀ, ಇಪ್ಪತ್ತೈದು ರೂಪಾಯಿ.
ಹ್ಞೂ ಹ್ಞೂ
ಅಲ್ಲಿದ್ದ ಐವತ್ತು ರೂಪಾಯಿ ಆತು. ಪಾರ್ಟ್ ಮಾಡಕತ್ತಿಂದ ನಮ್ಮ ಪೇಮೆಂಟ್ ಎಷ್ಟು ಅಂತಂದ್ರೆ ಐವತ್ತರಲ್ಲಿದ್ದ ಚಾಲು ಆಗೈತೆ ರೀ.
ಹ್ಞೂ ಹ್ಞೂ
ಐವತ್ತು ರೂಪಾಯಿ ಕೊಡಕತ್ತಿದ್ರು. ಹಂಗೆ ದಿವ್ಸ ಹಾಕ್ಕೊಂತ ಹಾಕ್ಕೊಂತ ಮತ್ತು ಹೆಚ್ಚಾಗಕತ್ತ. ಅಲ್ಲಿದ್ದ ಎಂಬತ್ತು, ತೊಂಬತ್ತು, ನೂರು, ದೀಡ್ನೂರು, ಏಳ್ನೂರು, ಮುನ್ನೂರು ಅವಾಗ ಪಗಾರ ಏರ್ತು ರೀ. ಇಲ್ಲಿಕಂತಂದ್ರೆ ಐವತ್ತು ರೂಪಾಯ್ಗೆ ಎಷ್ಟೋ ನಾಟಕ ಮಾಡೀವಿ.
ಹ್ಞೂ
ಮತ್ತು ಹೋಗಿ ಅವ್ರಿಗೆ ಎರಡು ದಿವಸ ನಾಲ್ಕು ದಿವಸ ತಾಲೀಮು ಪ್ರಾಕ್ಟೀಸ್ ಕೊಡಬೇಕು.
ತಾಲೀಮು ಪ್ರಾಕ್ಟೀಸ್ ಕೊಡಬೇಕು. ಓಕೆ. ಹ್ಞೂ
ಕೊಟ್ಟು ಎರಡು ಮೂರು ದಿವ್ಸ ಇದ್ದು ಪ್ರಾಕ್ಟೀಸ್ ಕೊಟ್ಟು ನಾಟಕ ಮಾಡ್ಕೊಂಡು ಬರ್ತಿದ್ವಿ. ಅಷ್ಟೇ ಪೇಮೆಂಟ್ನಾಗ ಉಪಜೀವನ. ಮಕ್ಕಳು ಮರಿ ಮತ್ತು ಹೊಡೆದಿದ್ವಿ, ಅವ್ರನ್ನೂ ಅದ್ರಾಗ ಶಾಲಿ ಕಲಿಸ್ಕೊಂತ ಕಲ್ಸಿದ್ವಿ. ಕ ಶಾಲಿನ ಕಲ್ತ್ರೆ ಅವರು ಮಕ್ಕಳು ಮತ್ತು ಕಲಿಯುವಷ್ಟು ಕಲ್ತ್ರೆ ನಮ್ಮ ಮನ್ಯಾಗ ಹುಡುಗರು ನೌಕರಿ ತೊಗೊಲಿಲ್ಲ.
ಹ್ಞೂ ಹ್ಞೂ
ಪಿ ಯು ಸಿ ಹಂಗೆ ಮುಗಿಸಿ ಕಾಸ ಗಪ್ಪಾದ್ರೆ ಅವರು ಒಂದು. ಮತ್ತು ಈಗ ಮಕ್ಕಳು ಲಗ್ನ ಪಗ್ನ ಮಾಡಿವಿ. ಮ ಇಲ್ಲೇ ಬುಕ್ಕ ಬುಕ್ಕ ಕೊಟ್ಟು ಹೋಗೋರು, ಇಂಥ ನಾಟಕ ಇಂಥ ಪಾರ್ಟು ಅಂತಂದು.
ಹಾಂ ಕೊಟ್ಟು ಹೋಗ್ತಿದ್ರಿ. ಹ್ಞೂ ಹ್ಞೂ
ಮತ್ತು ನಾಟಕದೊಳಗೆ ಇಬ್ಬರು ಮೂರು ಮಂದಿ ಇದ್ದೇ ಇರ್ತಿದ್ವಿ ನೋಡಿರಿ.
ಹ್ಞೂ
ತಮ್ಗೆ ಬೇಕಿದ್ದವ್ರನ್ನ ಬುಕ್ ಮಾಡ್ಕೊಂಡು ಬುಕ್ಕ ಕೊಟ್ಟು ಹೋಕ್ಕಿದ್ರು. ಇಲ್ಲೇ ಬುಕ್ದೊಳಗೆ ಎಲ್ಲ ಮಾತು ನಾವು ಪ್ರಾಕ್ಟೀಸ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದನ್ನ ಓದಿ ಕಾಸ ನಮ್ದು ಇದು ಮಾತು, ಈ ಮಾತಿನ ಹಿಂದನ ನಾನು ಇವ್ರು ಮಾತಾಡ್ತಾರೆ, ಆ ಮಾತಿನ ಹಿಂದನ ನಾನು ಮಾತಾಡಬೇಕು ಅಂತಂದು ಪ್ರಾಕ್ಟೀಸ್ ಮಾಡ್ತಿದ್ವಿ. ಅಲ್ಲಿ ಹೋದ ಕೂಡಲೇ ಈಗೆಲ್ಲ ಸಂಗೀತಗಾರರು, ಸಂಗೀತ ಅದು ಭಾಳ ಐತಿ ಈಗ.
ಭಾಳ ಇದೆ. ಹಾಂ,
ಅವಾಗೇನಿತ್ತು, ಪೆಟ್ಟಿಗೆ, ತಬಲಾ, ಕ್ಲಾರ್ನೆಟು,
ತಬಲ ಎರಡೇ. ಹಾಂ ಹಾಂ
ಕೊಳಲು ಇಷ್ಟ ವಾದ್ಯ.
ಹ್ಞೂ ಹ್ಞೂ
ಕ್ಲಾರ್ನೆಟು, ಕೊಳಲು, ಮತ್ತು ಗದಗಿನವರು ದಾಮೋದರ ಅಂತಂದು, ಬೆಟಗೇರಿ ತುಳ್ಜನ್ಸ ಅಂತಂದು ಅವರು ಅದೊಂದು ವಾದ್ಯ ನುಡಿಸ್ತಿದ್ರು. ದಿಲ್ರುಬಾ ಅಂತಂದು ಅದೊಂದು ವಾದ್ಯ ನುಡಿಸ್ತಿದ್ರು, ದಿಲ್ರುಬಾ.
ಹ್ಞೂ
ಅದು ಅದಷ್ಟು ವಾದ್ಯದವ್ರನ್ನ ಕರ್ಸೋರು. ಇವರು ಪೆಟ್ಟಿಗೆ ಮಾಸ್ತರ್ ಅದು ಪ್ರಾಕ್ಟೀಸು, ಹ್ಞೂ ಯಾವ ಪದ ಹಾಡ್ತೀವ ಅಂತನ್ನೋರು. ನಮ್ಗೆ ಬಂದ್ರೆ ಆವಾಗ ಟಿ ವಿ ಅವು ಏನೂ ಇದ್ದಿದ್ದಿಲ್ಲ ರೀ, ರೇಡಿಯೋ ಇದ್ದು.
ಹ್ಞೂ
ನಾವು ಏನು ಮಾಡ್ತಿದ್ವಿ, ಆ ರೇಡಿಯೋ ಹಚ್ಕೊಂಡು ಕಾಸ ಆ ಪದ ನಾವು ಕಲಿತಿದ್ವಿ.
ಹ್ಞೂ ಹ್ಞೂ
ಹಾಡು ಕತೆ ಇಂಥ ಹಾಡು ಹಾಡ್ತೀನಿ ರೀ ನಾನು ಅಂದ್ಕೊಳ್ಳಿ, ಹ್ಞೂ ಹಾಡವ್ವ ಅಂತನ್ನೋರು. ಅವ್ರು ಪೆಟ್ಟಿಗೆ ಬಾರಿಸೋರು, ಆ ಸೂರಿನ ಕೂಡ ನಾವು ಪದ ಹಾಡಬೇಕು. ಮತ್ತು ಬರಲಾರ್ದವರು ಏ ನೀವು ಇದನ್ನು ಮಾಡಿರಿ ಅಂದ್ರೆ ಅವರು ಮೊದಲಿನ ಮಾಸ್ತರ್ಗಳು, ಪೆಟ್ಟಿಗೆ ಮಾಸ್ತರ್ಗಳು ಸಾಹಿತ್ಯ ಮಾಡಿ ಮಾಡಿ ಹ್ಞೂ ಹಿಂಗೆ ಹಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳೋರು. ಆ ಪೆಟ್ಟಿಗೆ ಕೂಡ ಹಾಡ್ತಿದ್ದೀವಿ ರೀ. ಅವನ್ನ ನಾಟಕದಾಗ ಉಪಯೋಗ ಮಾಡ್ಕೊತಿದ್ರು.
ಆಗಿನ ನಾಟಕಗಳಿಗೂ ಈಗಿನ ನಾಟಕಗಳಿಗೂ ಭಾಳ ವ್ಯತ್ಯಾಸ ಇದೆ ಸಾಹಿತ್ಯ.
ವ್ಯತ್ಯಾಸ, ಸಾಹಿತ್ಯ ವ್ಯತ್ಯಾಸ.
ಓಕೆ, ಏನು ಅನಿಸುತ್ತೆ ಈಗಿನ ನಾಟಕಗಳನ್ನು ನೋಡಿದ್ರೆ ನಿಮ್ಗೆ?
ಸಾಹಿತ್ಯ ಅಂತಂದ್ರೆ ಈಗಿನ ನಾಟಕಗಳು ಈಗ ಹೆಂಗೆ ಮಾತಾಡ್ತೀವಿ ಹಂಗೆ ಅದಾವು ಭಾಷೆ, ಅದ್ರಾಗ ಹಾಗಿಲ್ಲ.
ಹ್ಞೂ
ಇವರು ಸಾಳುಂಕೆ ಅವ್ರ ಕೃತ ಅಂತಂದ್ರೆ ಹ್ಞೂ ಮಾತು ಪ್ರಾಸಿಗೆ ಪ್ರಾಸ ಬರಬೇಕು.
ಕೆ ಎನ್ ಸಾಳುಂಕೆ ಅವರು. ಹ್ಞೂ
ಫಸ್ಟಿಗೆ ರ ಅಂತ ಮಾತು ತೊಗೊಂಡು ನಿಲ್ಲೋ, ಲಾಸ್ಟಿಗೆ ರನ ಬರಬೇಕು. ನ ಅಂತ ತೊಗೊಂಡು ನಿಲ್ಲೋ, ಲಾಸ್ಟಿಗೆ ನನ ಅಂತ ಬರಬೇಕು. ಹೀಗೆಲ್ಲ ಪ್ರಾಸಿದ್ದವು ರೀ ಮಾತು. ಈಗ ಹಾಗಿಲ್ಲ. ಈಗ ನಾವು ಹೆಂಗೆ ಮಾತಾಡ್ತೀವಿ ಹಂಗೆ ಅದಾವೆ. ಆತು ಒಂದು ಸ್ವಲ್ಪ ಅವು ಈ ತುತ್ತೂರಿ ಪುಂಡ್ಲಿಕ ಪುಂಡ್ಲಿಕ ತುತ್ತೂರಿ ಅವ್ರ ಕೃತ ಅದು ಎಲ್ಲ ಸಾಹಿತ್ಯ ಒಂದು ಸ್ವಲ್ಪ ಹಳೆಗನ್ನಡ ಟೈಪ್ ಬರೋದು.
ಹ್ಞೂ ಹ್ಞೂ
ಹ್ಞೂ ಹಂಗಿತ್ತು ರೀ ಅವಾಗ
ನಾಟಕಗಳು ಇರೋದಿಲ್ಲ. ನಿಮ್ಮ ಕಾಲದಲ್ಲಿದ್ದಂಥ ನಾಟಕಗಳಿಗೆ ಇದ್ದಂಥ ಕತೆಗಿದ್ದಂಥ ಇದು ಸಾಹಿತ್ಯ ಈಗ ಇರೋದಿಲ್ಲ.
ಸಾಹಿತ್ಯ. ಹಂಗೆ ಸಾಹಿತ್ಯ ಹಂಗಿಲ್ಲ ರೀ.
ಈಗ ಈಗ ಇರೋದಿಲ್ಲ.
ಆಗಿನ ಸಾಹಿತ್ಯನೇ ಬೇರೆ. ಅದೊಂದು ಸ್ವಲ್ಪ ಮಾತು ನಾವು ಇಲ್ಲಿ ಕೊಟ್ಟಾಗ ಇಲ್ಲಿ ಬಾಯ್ಪಾಠ ಮಾಡ್ಕೊಂಡು ಹೋಗ್ತಿದ್ವಿ.
ಹ್ಞೂ
ಅದು ಸ್ವಲ್ಪ ತಪ್ಪಿತು ಅಂತಂದ್ರೆ ಮಾತೇ ಬರ್ತಿದ್ದಿಲ್ಲ. ಈಗೇನೋ ಒಂದು ಮಾತಾಡ್ಕೊಂಡ್ರು ಮುಗಿಸಿದ್ರು ನಡಿತೈತಿ. ಅವಾಗ ಹಂಗೆ ಇದ್ದಿದ್ದಿಲ್ಲ. ಆ ಕತೆಯಾಗ ಏನು ಕಲ್ತಿರ್ತೀವಿ ಅದನ್ನು ಹೇಳಿದ್ರೆ ನಮ್ಗೆ ಬರ್ತಿತ್ತು.
ಹ್ಞೂ
ಇಲ್ಲಿಕಂದ್ರೆ ಏನಾರ ಒಂದಕ್ಕೆ ಅದಕ್ಕೆ ಜೋಡಿಸಿ ಮಾತಾಡೇವ ಅಂತ ಅನ್ನುವಂಗೆ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ಯಾವ್ದಾರು ಹಾಡು ಹೇಳಿ, ಕುರುಕ್ಷೇತ್ರದ್ದು ಅಥವಾ ಯಾವ್ದಾರ ಒಂದು ಹಾಡು ಹಾಡು ಹೇಳ್ರಿ, ಅದು ಬರ್ತಿತ್ತು ನನಗೆ.
ಚಿತ್ರದ ಮಾತು. ಬಾ ಶುಭ ಪ್ರತಿಮಾ ಶ್ಯಾಮ, ಬಾ ಶುಭ ಪ್ರತಿಮಾ ಶ್ಯಾಮ, ಕೊಡುತ್ತಲಿ ಮೂದ ವರಹಿಶಯನನ, ಕೊಡುತ್ತಲಿ ಮೂದ ವರಹಿಶಯನನ, ಬಾ ಶುಭ ಪ್ರತಿಮಾ ಶ್ಯಾಮ, ಸುರರ ಶೃಂಗಾರ ಸತಿಯ ಗುಣಭವಿ ಬೆಳಗಲಿ ಭಾರತ ಮಾನ ಶ್ರೀಧಾಮ, ಬಾ ಶುಭ ಪ್ರತಿಮಾ ಶ್ಯಾಮ. ಇದು ಫಸ್ಟಿಗೆ ಕುರುಕ್ಷೇತ್ರ, ಕುರುಕ್ಷೇತ್ರಕ್ಕೆ ಫಸ್ಟಾಗಿ ಇದೆ ನಾಟಕ.
ಯಾವ ನಾಟಕ? ಕುರುಕ್ಷೇತ್ರದ್ದು. ಓಕೆ,
ಇಲ್ಲಿದ್ದ ಅವೆಲ್ಲ ನೆನಪಂಗೆ
ಯಾವ್ದಾರ ಒಂದು ಸ್ಟ್ರಾಂಗ್ ಸ್ಟ್ರಾಂಗ್ ಇದ್ದಿದ್ದು ಒಂದು. ಎಸ್, ಕಂದಗಲ್ ಹನುಮಂತರಾಯ ನೆನಪಾಗಿರ್ಬೇಕು ನಮ್ಗೆ.
ಹೇಳಿ.
ಮಾತು ಹೊಳ್ಳುವುದಿಲ್ಲ.
ಆಮೇಲೆ ಅದು ಒಳ್ಳೇದಿಲ್ಲ.
ಪತಿವ್ರತ ಪ್ರಕಾಶವು ಪೃಥ್ವಿಯನ್ನು ಬೆಳಗದಿರಲಾರದು ಅಂತ ಇಷ್ಟ ಹೇಳಿದೆ ನನ್ನ ಮೊಮ್ಮಗಳಿಗೆ.
ಏ ಹೋಗ್ಬೇ, ಏನ್ ಹಚ್ಚಿ ನೀ?
ಪ ಪ ಪು ಮಾಡಿಬಿಟ್ಟು ಏನವ ಯಾವ ಹೋಗ್ಲತ್ತ ಪ್ರ ಪ ಪು ನಮ್ಗೆ ಗೊತ್ತಾಗೋದಿಲ್ಲ.
ಸರ, ಇಂಥವೆಲ್ಲ ಮಾತು ನಾವು ಒಂದೊಂದು ವೇದಿಕೆ ಮೇಲೆ ಹೇಳಿದ್ರಂದ್ರ ಮೈಕುಲ್ ನೆಟ್ಗೆ ಆಕ್ಕವು.
ಹೌದೌದು, ಖರೆ ಖರೆ ಗುರುತಿಸ್ಬೇಕು.
ಆಸ್ತಿ ನಮಗಿಲ್ಲ, ಆಸ್ತಿ ನಮಗೇನು ಇಲ್ಲ. ಆದ್ರೇನು ಈಗ ಮತ್ತು ಮಾಸಸನೆ ಅಂತಂದು ಮಾಡ್ಯಾರ.
ಬರ್ತದೆ ಎಷ್ಟು ಹತ್ತು.
ಮಾನವಾಗಿರುವಿಕೆ ಮಹಾನುಭಾವ. ವಿಶ್ವದ ವಿಸ್ತಾರಕ್ಕೆ ಆದಿಶಕ್ತಿಯು ಕಾರಣೀಭೂತಳಿರುವಂತೆ ಪಾಂಡವ ಜೀವನ ಇತಿಹಾಸಕ್ಕೆ ಈ ದ್ರೌಪದಿಯು ಕಾರಣೀಭೂತಳು ಮಹಾನುಭಾವ. ನಾನು ಆ ಪ್ರತಿಮೆಯನ್ನು ಬರಮಾಡಿಸಬಹುದಲ್ಲವೇ ಅಂತ ಕೇಳ್ತಾಳ್ರಿ. ಅನ್ನಂದ ಸ್ತ್ರೀ ಸಮಾಜವು ಯಾವಾಗಲೂ ಒಂದೇ. ಕಲ್ಪಾಂತದ ಕಾರಣವು ಕಂಡುಬಂದ ಪತಿವ್ರತ ಶಕ್ತಿಯೇ ತ್ರೇತಾಯುಗದ ತರುಣಿಯರಲ್ಲಿ ತಲೆದೋರಿತಲ್ಲವೇ. ಅದೇ ಪತಿವ್ರತ ಪ್ರಕಾಶವು ದ್ವಾಪಾರದ ಮಹಿಳಾ ಮಣಿಗಳಲ್ಲಿ ದೃಗ್ಗೋಚರವಾಗದಿರಲಾರದು. ಇಷ್ಟೇ ಏಕೆ, ಮುಂದೆ ಬರುವ ಕಲಿಯುಗದಲ್ಲಿಯೂ ಕೂಡ ಆರ್ಯಂಗನರ ಪತಿವ್ರತ ಪ್ರಕಾಶವು ಪೃಥ್ವಿಯನ್ನು ಬೆಳಗದಿರಲಾರದು. ಭಾರತ ಪುತ್ರಿಯ ಪತಿವ್ರತ ಧರ್ಮಕ್ಕೆ ಯಾವ ಸ್ಥಳದಲ್ಲಿಯೂ ಯಾವ ಕಾಲದಲ್ಲಿಯೂ ಕಲಂಕವಿಲ್ಲ. ಇದೇ ಅಮರ ತತ್ವ, ಇದೇ ಭಾರತೀಯ ಅಮರ ಧರ್ಮ. ಇದು ನಿಜವಾದುದಾದರೆ ಆ ಪ್ರತಿಮೆ ಪೃಥ್ವಿಗಿಳಿಯಲಿ.
ವೆರಿ ನೈಸ್.
ಹಿಂಗೆ.
ಬೇಡ.